ಚಿಂದಿ ಆಯುವ ನೆಪದಲ್ಲಿ ಬಂದು ಯಾರಿಗೂ ಅನುಮಾನ ಬಾರದ ರೀತಿ ಕಳ್ಳತನ ಮಾಡುವ ಜಾಲವೊಂದು ಬಾಗಲಕೋಟೆಯಲ್ಲಿ ಬೆಳಕಿಗೆ ಬಂದಿದೆ. ಅದರಲ್ಲೂ ಮಹಿಳೆಯರೇ ಈ ಜಾಲದಲ್ಲಿರೋದು ಅಚ್ಚರಿ ಮೂಡಿಸಿದೆ. ಮನೆಗಳ ಕಾಂಪೌಂಡ್, ಕಾಂಪ್ಲೆಕ್ಸ್ಗಳ ಬಳಿ ಸಹಜವಾಗಿ ಸುತ್ತಾಡ್ತಾರೆ. ಯಾರೂ ಇಲ್ಲದಿದ್ದಾಗ ಕ್ಷಣ ಮಾತ್ರದಲ್ಲಿ ದರೋಡೆ ಮಾಡ್ತಾರೆ. ಕಾಂಪ್ಲೆಕ್ಸ್ ಒಂದರಲ್ಲಿ ಪೂಜಿಸಲು ಇಟ್ಟ ಹದಿನೈದು ಕೆಜಿ ತೂಕದ ಕಂಚಿನ ಗಣಪತಿ ವಿಗ್ರಹ, ವೈರ್ ಬಂಡಲ್, ಸ್ಟೀಲ್ ಇತ್ಯಾದಿಗಳನ್ನ ಕದ್ದ ವಿಡಿಯೋ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಈ ರೀತಿ ವಿಡಿಯೋಗಳು ಕಂಡು ಬಂದರೂ ಕೂಡ ಇದುವರೆಗೂ ಯಾರನ್ನೂ ಬಂಧಿಸಿಲ್ಲ. ಕಳ್ಳಿಯರ ಹಾವಳಿಯಿಂದಾಗಿ ಬಾಗಲಕೋಟೆ ಜನತೆ ಆತಂಕಗೊಂಡಿದ್ದಾರೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.